Sk News Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ಏನು ಇವತ್ತು ನಮ್ಮ ವೀರಭದ್ರ ನಗರದಲ್ಲಿ ನೀರಿನ ಸಮಸ್ಯೆ ಇದ್ದು, ಈ ಸಮಸ್ಯೆಯನ್ನು ನೋಡಿ ನಗರವಾರ ಸತ್ಯಣ್ಣ, ಟಮಾಟ ಮಂಡಿ ಆಗಿರುವಂತಹ ಎನ್ ಆರ್ ಎಸ್ ಸತ್ಯಣ್ಣನವರು ಇವತ್ತು ನೀರಿನ ಕೊ- ಸಮಸ್ಯೆಯನ್ನು ನೋಡಿ ವೀರಭದ್ರ ನಗರಕ್ಕೆ ನೀರು ಕಳಿಸ್ಕೊಟ್ಟಿದ್ದಾರೆ. ಅವರು ಅಭಿನಂದನೆಗಳು ತಿಳಿಸ್ತಾ ಇದ್ದೀನಿ. ಏನು ಈ ಮುಂದೆ ಮುಂದಿನ ದಿನಗಳಲ್ಲಿ ನಮ್ಮ ಮುಳಬಾಗಿಲು ತಾಲೂಕಿನ ಶಾಸಕರಾದಂತಹ ಸಮೃದ್ಧಿ ಮಂಜಣ್ಣನವರು ಇದನ್ನ ಬಗೆಹರಿಸಬೇಕಾಗಿ, ಈ ನೀರಿನ ಸಮಸ್ಯೆಯನ್ನು ಬಗೆಹರಿಸಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ, ಆ, ಮತ್ತೆ ಏನು ಇವತ್ತು ನಮ್ಮ ಮುನ್ಸಿಪಲ್ ಆಫೀಸು ಏನು ಇವತ್ತು ಎಲ್ಲ ನಮ್ಮ ನಗರಸಭೆ ಸದಸ್ಯರು ಎಲ್ಲರೂ ಸದಸ್ಯರು ಇರುವಂತಹ ರಾಜಣ್ಣ ಅವ್ರಿಗೂ ಗಮನಕ್ಕೆ ತಂದಿದ್ದೀವಿ. ನೀರಿನ ಸಮಸ್ಯೆ ಇದ್ದು ಇದ ವೀರಭದ್ರ ನಗರದಲ್ಲಿ ಅವರು ಗಮನಕ್ಕೆ ಆ, ತಗೊಂಡಿಲ್ಲ. ಅದರಿಂದ ನಮ್ಮ ಶಾಸಕರು ಇದನ್ನ ಗಮನಕ್ಕೆ ತಗೊಂಡು ಮುಂದಿನ ದಿನದಲ್ಲಿ ನಮ್ಮ ವೀರಭದ್ರ ನಗರಕ್ಕೆ ಒಂದು ನೀರಿನ ಸಮಸ್ಯೆಯನ್ನು ಬಗೆಹರಿಸ್ಕೊಡ್ಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ, ಈ ಎರಡು ಮಾತನಾಡಲು ನಮ್ಮ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸುತ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ఇట్లా పెట్టుకుని మాట్లాడు.
నాలుగేండ్లు ఇంకా నీళ్ళు తొందర స్వామి, మాకే నీళ్ళు వస్తూ ఉండలేదు. మోటార్లు వేసుకుంటారు, ఉండే వాళ్ళు నీళ్ళు ఇస్తూ ఉండలేదు. వేసినా కూడా నీళ్ళు సౌకర్యం లేదు మాకే. నీళ్ళు.
రాజన్
లేదు మా
రానా మాట్లాడుతున్నారు మాటలు.
ನಮ್ಮ ವೀರಭದ್ರನಗರ ವಾರ್ಡಕ್ಕೆ ನೀರಿನ ಸಮಸ್ಯೆ ಒಂದು ಸುಮಾರು ನಾಲ್ಕೈದು ವರ್ಷದಿಂದ ನೀರಿನ ಸಮಸ್ಯೆ ಇದೆ. ಈ ವಾರ್ಡನ ಬಗ್ಗೆ ಯಾರು ತಲೆ ಕೆಡಿಸ್ಕೊಂತ ಇಲ್ಲ. ಮುನ್ಸಿಪಲ್ ಆಫೀಸಲ್ಲಿ ನಾಲ್ಕೈದು ಸಲ ಲೆಟರ್ ಕೊಟ್ಟಿದ್ದೀವಿ. ಎಮ್ ಎಲ್ ಎ ಅವರು ಸೈನ್ ಹಾಕಿ ಕೊಟ್ಟಿದ್ದಾರೆ, ಅಲ್ಲಿ ಹೋಗಿ ಮಾತಾಡಿ ಅಂತ ಹೇಳಿದ್ದಾರೆ. ಅವರು ಕೂಡ ಮುನ್ಸಿಪಲ್ ಕಡೆಯಿಂದ ಯಾರು ಇಡ್ಸ್ಕೊಳ್ಳಿಲ್ಲ. ನೀರಿನ ಬಗ್ಗೆ ಇವಾಗ ವಾರ್ಡು ಮ- ಮೊದಲು ಬುಸಾಲ್ಕುಂಟೆ, ವೀರಭದ್ರ ನಗರ ವಾರ್ಡು ಎಲ್ಲ ಒಂದೇ ಇದ್ದಾಗ ನಮ್ಗೆ ಪಂಪರ್ಸ್ ನೀರು ಬರ್ತಾ ಇತ್ತು. ಒಂದು ಐದು ವರ್ಷದಿಂದ ಪಂಪರ್ಸ್ ನೀರು ಬರ್ತಾ ಇಲ್ಲ. ಇವಾಗ ಮಂಜುನಾಥ್ ಕಾಲೋನಿ ನಮ್ಮ ವೀರಭದ್ರ ನಗರ ವಾರ್ಡ್ ಒಂದೇ ಆಗಿರೋದಕ್ಕೋಸ್ಕರ ಅಲ್ಲಿ ಇರೋ ಕೌನ್ಸಿಲರು ರಾಜಣ್ಣ ಅವರು ಏನ್ ಹೇಳ್ತಾರೆ ಅಂದ್ರೆ, ನೀವು ಹೋಗಿ ಒಂದು ಲೆಟರ್ ಬರ್ಕೊಂಡ್ಬಂದು ಎಮ್ ಎಲ್ ಎ ಕಡೆಯಿಂದ ಮುನ್ಸಿಪಲ್ ಆಫೀಸಲ್ಲಿ ಕೊಡಿ ಅಂತ ಹೇಳಿದ್ರು. ನಾವು ನಾಲ್ಕೈದು ಸಲ ಕೊಟ್ಟಿದ್ದೀವಿ.
ಅವರು ಗಮನಕ್ಕೆ ತಗೊಂಡಿಲ್ಲ. ನೀರಿನ ಸಮಸ್ಯೆ ನಮ್ಮ ವಾರ್ಡಲ್ಲಿ ಜಾಸ್ತಿ ತೊಂದರೆ ಇದೆ. ಇದರ ಬಗ್ಗೆ ನಮ್ಮ ಎಮ್ ಎಲ್ ಅವರು ಸಮೃದ್ಧಿ ಮಂಜಣ್ಣ ಅವರು ತಲೆ ಕೆಡಿಸ್ಕೊಂಡು ಇವಾಗ ನಮ್ಮ ವಾರ್ಡ್ಗೆ ನೀರಿನ ಸಮಸ್ಯೆ ಬಗೆಹರಿಸ್ಬೇಕಂತ ಬೇಡ್ಕೊಂತ ಇದ್ದೀನಿ. ಯಾವುದೇ ಒಂದು ರೀತಿಯಲ್ಲಿ ನಮ್ಗೆ ಯಾವಾಗ್ಲೂ ನೀರಿನ ಸಮಸ್ಯೆನೆ, ಅದ್ರ ಬಗ್ಗೆ ಯಾರು ಕೆಡಿಸ್ಕೊಂತ ಇಲ್ಲ.
ನಾಲ್ಕು ಮನೆ ಕೂಡ ಬೋರ್ ಹಾಕಿದ್ದೀವಿ, ಅದು ಕೂಡ.
ನಮ್ಮ ಟ್ರಸ್ಟ್ ಕಡೆಯಿಂದ ನಾಲ್ಕೈದು ಸಲ ಲೆಟರ್ಡ್ ಕೊಟ್ಟಿದ್ದೀವಿ. ಆಲ್ರೆಡಿ ಎಮ್ ಎಲ್ ಅವರು ಕೂಡ ಸೈನ್ ಹಾಕಿದ್ದಾರೆ. ಮುನ್ಸಿಪಲ್ ಆಫೀಸಲ್ಲಿ ಹೋಗಿ ಎರಡ್ ಸಲ ಧರಣಿ ಮಾಡಿದ್ದೀವಿ. ಧರಣಿ ಮಾಡಿ ಅಲ್ಲಿ ಹೋಗಿ ಆ, ಎಲ್ಲ ಮಾತಾಡಿದ ಮೇಲೆ ಮೂರ್ ದಿನಕ್ಕೆಲ್ಲ ಬಂದು ನಾವೆಲ್ಲ ಬಗೆಹರಿಸ್ತೀವಿ ಅಂತ ಹೇಳಿದಾರೆ. ನಮ್ಮ ಕಡೆಯಿಂದ, ನಮ್ಮೂರಿನ ನಮ್ಮೂರಿನ ಕಡೆಯಿಂದ ನಮ್ಮ ಸ್ವಂತವಾಗಿ ಬೋರ್ವೆಲ್ ಹಾಕ್ಸಿದ್ರು borewell motor pipe pump motor ಕೊಡಕ್ ಕೂಡ ಅವ್ರಿಗೆ ಕೊಡಕ್ ಆಗ್ತಾ ಇಲ್ಲ. ಅದಕ್ಕೆ ದಯವಿಟ್ಟು ನಮ್ಮ ಎಮ್ ಎಲ್ ಅವರು ಇವಾಗ ಸಮೃದ್ಧಿ ಮಂಜಣ್ಣ ಅವರು ಗಮನಕ್ಕೆ ತಗೊಂಡು ನಮ್ಗೆ ನೀರಿನ ಸಮಸ್ಯೆ ಬಗೆಹರಿಸ್ಬೇಕಂತ ಬೇಡ್ಕೊಂತ ಇದ್ದೀವಿ.
ನಮ್ಮ ಸ್ವಂತ ದುಡ್ಡಲ್ಲಿ ಕೂಡ ಬೋರ್ ಹಾಕಿ.